Hey guys, welcome back to new vlog. ನೋಡಿ, ಈಗ ಆ್ಯಕ್ಚುಲಿ ಈಗ ವ್ಲಾಗ್ ಕಾಲೇಜಲ್ಲೇ ಶುರು ಮಾಡಿದ್ದೀನಿ, ಯಾಕೆಂದರೆ ಬೆಳಗ್ಗೆ ಟೈಮ್ ಆಗಿತ್ತು ಅಂತ ಸುಮ್ಮನೆ ಆಗಿದ್ದೆ. ಈಗ ಎಲ್ಲರೂ ಫ್ರೆಂಡ್ಸ್ ಎಲ್ಲರೂ ಈಗ ಇಲ್ಲೇ ನಿಂತವ್ರೆ. ಆದರೆ ಯಾಕೆಂದರೆ ಇವಾಗ ಕ್ಲಾಸ್ ಎಲ್ಲ ಮುಗೀತು, ಮತ್ತೆ ಟೂ ಅವರ್ಸ್ ಗ್ಯಾಪ್ ಐತೆ. ಈಗ ತಿಂಡಿಗೆ ಹೋಗೋಣ ಅಂತ ಈಗ ಇನ್ನೇನು ಮನೆ ಕಡೆಗೆ ಹೊರಟಿದ್ವಿ. ನಮ್ಮ ಲಲ್ಲಿನೂ ಇಲ್ಲೇ ಅವನೇ.
ಈ ತರ ಕೂದಲು ಬಿಡೋದು ಯಾವಾಗ ನೀನು?
ಹಾಂ, ಯಾವ ಥರ ಈಗ ನಾನು ಜುಟ್ಬಿಟ್ರೆ ನಾನು ಇವಾಗಲೂ ಆಗೋದು ಹಂಗೇನೆ. ಆದರೆ ಆದರೆ ಈ ಥರ ಇಷ್ಟು ಕರ್ಲಿಲ್ಲ ಬಿಡು ಈಗ.
ಅಲ್ಲಿ ಮೀಸ ಗಡ್ಡ ಏನೂ ಇಲ್ಲ.
ಹೌದೌದು, ಇದ್ರಲ್ಲಿ ಮೀಸೆಗಡ್ಡ ಏನೂ ಇಲ್ಲ.
ಬಿಚ್ಚು ಈಗ ಕೂದ್ಲನ್ನ.
ಲೋ, ಆದರೆ ಸ್ವಲ್ಪ ಕೂದಲು ತಕ್ಷಣ ಅಂತ ಇದ್ದೀನಿ, ಏನ್ ಮಾಡ್ಲಿ? ಬೇಡ ಅಂತೀಯಾ?
ಹಂಗೆ ಬಿಡು, ಎಷ್ಟು ದಿವಸ ಬಿಡ್ತೀಯ ಬಿಡು.
Bus cut bus cut bus cut ನೋಡಿ.
ಕೊಂಟ್ಲ ಸುಳ್ಳು.
ನೆನ್ನೆ ಈಚೆ ನಿಂತ್ಕೊಂಡಿರೋದು ಹಾಕಿದ್ಯಾ?
ಏನೋ?
ನೆನ್ನೆ ಈಚೆ ನಿಂತ್ಕೊಂಡಿರೋದು ಹಾಕಿದ್ಯಾ? ಲಾಗ್ ಮಾಡ್ಬೇಕಿತ್ತು ಅದನ್ನ.
ಏನ ಈಚೆ ಎಲ್ಲಿ? ಗೈಸ್, ನಮ್ ಶರತ್ ಇಲ್ಲಿ ವ್ಲಾಗ್ ನೋಡ್ತಾನೆ. ಆಕ್ಚುಲಿ ಮೇನ್ ವ್ಲಾಗ್ ನೋಡ್ತಿಲ್ಲ, ಕಮೆಂಟ್ ಓದ್ತಾನೆ.
ನೆನ್ನೆ ಶರತಂದ ಹಾಕಿದ್ಯಾ? ಹಾಕಿಲ್ಲ, ಬಂದಿರೋದು.
ಲೋ ಸರಿ, ಮತ್ತೆ ವಾ ನಮ್ಮ ಮನೆಗೆ
ಹ್ಮ್ ಬಾಯ್.
ಡ್ರಾಪ್ ಹಾಕ್ಲಾ?
ಆಯ್ತತ್ತು
ಇಲ್ಲೇ ಗಾಡಿ ಐತೆ ಅದಕ್ಕೆ
ಆಯ್ತತ್ತಪ್ಪ, ಗಾಡಿ ತಕ ಡ್ರಾಪ್ ಆಗ್ತೀನಿ
ಬಿಡೋ, ಇಲ್ಲೇ ಇದ್ಕಣ ಗಾಡಿ ಇಲ್ಲೇ. ಹಾ ಗೈಸ್, ಭವನ್ ನೋಡಿ ಹುಡ್ಗಿ ಕೈ ಕೊಟ್ಟವಳೆ ಅಂತ ಹಿಂಗ್ ಕೂತಾನ ಒಬ್ನೇ.
ಯಾರು
ನಾ ಮನೆಗೆ ಹೋಗಲ್ವೇನಿಲ್ಲ? ಹಾ ಹೋಗ್ಬೇಕಾ? ಡ್ರಾಪ್ ಹಾಕ್, ಡ್ರಾಪ್ ಹಾಕ್ಲಾ?
ಏನಲ್ಲ, ಹೊಸ ಬಿಟ್ಬಿಟ್ಟು ನೀನು ಹೊಸ ಹುಡುಗಿ ಇಟ್ಕೊಬಿಟ್ಟಿದ್ಯಾ?
ಲೋ, ಇವೆಲ್ಲ ಹಾಕ್ಬೇಡ ಕಣಪ್ಪ.
ಗೈಸ್, ಮನೆಗ್ ಬಂದೆ, ಬಟ್ ಮನೆ ಹತ್ರ ಇಲ್ಲಿ ಬೋರ್ವೆಲ್ ಬೋರ್ವೆಲ್ ಕೊರಿತವ್ರೆ, ಅದಕ್ಕೆ ಸ್ವಲ್ಪ ಸೌಂಡು ನೋಡಿ ಅಲ್ಲಿ. ನೀನ್ ಯಾಕ್ಲ ಬೊಗ್ಲುತ್ತಿದ್ಯಾ? ಏನಿಲ್ಲ ಪಾಪ. ಹಾ ಹ್ಮ್ ಮತ್ತೆ ಟೂ ಅವರ್ಸ್ ಬ್ರೇಕು, ಮತ್ತೆ ಎರಡಕ್ಕೆ ಡೈರೆಕ್ಟ್. ತಿಂಡಿ ರೆಡಿನಾ? ಹಾ ತಿಂಡಿ ಸದ್ಯ ನೀರ್ ದೋಸೆ ಗುರು. ನಿನ್ನೆ ನಮ್ಮ ಅಮ್ಮ ಇದು ಹುಳ್ಳಿಕಾಳು ಸಾಂಬಾರ್ ಬೇರೆ ಮಾಡಿದ್ರ. ನೀರ್ ದೋಸೆಗೂ ಮತ್ತೆ ರೊಟ್ಟಿಗೂ ಮಾತ್ರ ಚಿಂದಿದು ಸಾಂಬಾರ್ ಮಾತ್ರ ಸಖತ್ತಾಗಿರುತ್ತೆ. ಹ್ಮ್ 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 ಮರಳು ಮರಳಾಗಿರೋ ತುಪ್ಪ, ಬಾಯಲ್ಲೆಲ್ಲ ಫುಲ್ಲು ನೀರು ಬತ್ತೈತೆ ಗೊತ್ತಾ? ಫಸ್ಟ್ ಗುಕ್ಕು ನಮ್ಮಮ್ಮಂಗೆ. ಬಾ, ಇಲ್ಲ ಬಾ. ಗೈಸ್, ನಮ್ಮಪ್ಪ ಸ್ವಲ್ಪ ಹೊತ್ತಿಂದ ಶೆಡ್ಡಲ್ಲೇ ಅವರಪ್ಪ ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ. ಬನ್ನಿ ಚೆಕ್ ಮಾಡ್ಕೊಬಿಟ್ಟು ಬರೋಣ ಏನು ಮಾಡ್ತವ್ರೆ ಅಂತ ಶೆಡ್ಡಲ್ಲಿ. ನೋಡಿ, ಶೆಡ್ಡು ಡೋರೆಲ್ಲ ತೆಗ್ದೈತೆ. ಏನು ಮಾಡ್ತಿದ್ರ ಪಾಪ?
ಗಡ್ಡ ಸಿಟ್ಟಿಂಗ್ ಮಾಡ್ಕೊತಾ ಇದ್ದೀನಿ.
ಗಡ್ಡ ಸೆಟ್ಟಿಂಗ್. ಇದು ಬುಲೆಟ್ ಯಾವತ್ತು ಬರುತ್ತೆ?
ಬುಲೆಟ್ ಮಗನೇ ಶನಿವಾರ ತಪ್ಪರು ಭಾನುವಾರ.
ಶನಿವಾರ ತಪ್ಪರು ಭಾನುವಾರನಾ? ಗೈಸ್, ಇನ್ನೇನು ಬುಲೆಟು ಶನಿವಾರ ತಪ್ಪಿದ್ರೆ ಭಾನುವಾರ ಬರುತ್ತಂತೆ. ಅದು ಅಂದರೆ ಮತ್ತೆ ಮೈಸೂರಿಗೇನು ಹೋಗಂಗೇನಿಲ್ಲ, ಇಲ್ಲೇ ಹಾಸನದಲ್ಲೇ. ಯಾಕೆಂದರೆ ಮೈಸೂರಿಗೆ ಹೋಗಿ ಈಗ ಲಾಸ್ಟ್ ವೀಕಲ್ಲಿ ನಮ್ಮಪ್ಪ ಮತ್ತು ನಮ್ಮ ಅಣ್ಣ ಹೋಗಿ ಪಾರ್ಟ್ಸ್ ಎಲ್ಲ ತಂದ್ರು ಅದ್ರದ್ದು ಬುಲೆಟಿದ್ದು. ಅದಕ್ಕೆ ಇನ್ನು ಈಗ ಹಾಸನಲ್ಲೇ ಈಗ ಎಲ್ಲ ಸೆಟ್ ಮಾಡ್ತವ್ರೆ. ಈಗ ಎಲ್ಲ ರೆಡಿ ಆದಮೇಲೆ ಬುಲೆಟು ನೋಡಿ. ಅಮ್ಮ ಟೀಮ್ ಅಳ್ತೈತೆ.
ಏನು ಮಾಡಲಿ, ಟೀ ಮಾಡ್ತೈತಲ್ಲ.
ನಾನು ಅದಕ್ಕೆ ಬಂದು ನಿಂತಿದ್ದು, ನೀನು ಇಲ್ಲ ತಡಿ ತಡಿ ಅಂದಲ್ಲ.
ಆಫ್ ಮಾಡ್ಲಾ? ನಂಗೆ ಊಟ ಹಾಕೊಡತ್ಲಾಗಿ. ಕಾಫಿ ಅಣ್ಣ? ಹ್ಞೂ ಅಣ್ಣ, ಆಯಿತು. ಚಾರ್ಲಿ ಬಾ. ಗೈಸ್, ಏನೋ ಮನೆ ಹತ್ರಕ್ಕೆ ಏನೋ ಪಾರ್ಸಲ್ ಏನೋ ಬಂತು, ಏನೋ ಅಂತ ಗೊತ್ತಿಲ್ಲ. ಗೈಸ್, ಯಾಕೋ ನನಗೆ ಸ್ವಲ್ಪ ತಲೆನೋಗ್ತಿತ್ತಾ, ಅದಕ್ಕೆ ನಮ್ಮ ಅಮ್ಮನ ಕೈಲಿ ಈಗ ಅಮೃತಾಂಜನ ಹಚ್ಚಿಸ್ಕೊತಾ ಇದ್ದೀನಿ. ನೆನ್ನೆ ನಮ್ಮ
ಚಿರು ಹ್ಮ್.
ನಮ್ಮ ಅಜ್ಜಿ ಫೋನಲ್ಲಿ ಅವ್ರೆ. ನೆನ್ನೆ ನಮ್ಮ ಅಮ್ಮಂಗೆ ಲೈಟಾಗಿ ತಲೆನೋವಿತ್ತು, ಇವಾಗ ನನಗೆ. ಗೈಸ್, ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ, ಇನ್ಸ್ಟಾಗ್ರಾಮಲ್ಲಿ ನಂದು ಟೆನ್ ಕೆ ಫಾಲೋವರ್ಸ್ ಆಗಿತ್ತು. ಅದಕ್ಕೆ ಏನಾದ್ರು ಒಂದು ಸಣ್ಣದಾಗಿ ಒಂದು ಕೇಕ್ ಏನಾದ್ರು ಕಟ್ ಮಾಡ್ಸೋಣ ಅಂತ ಮುಂಚೆನೇ ಅನ್ಕೊಂಡಿದ್ದೆ. ಸೊ ಬನ್ನಿ, ಈಗ ಹೋಗಿ ಕೇಕ್ ತಗೊಬಿಟ್ಟು ಬರೋಣ. ಅಮ್ಮ, ಆಂಟಿ ಬಂತು, ಬಾರಮ್ಮ ಹಂಗೆ. ಅಣ್ಣ, ಟೆನ್ ಕೆ ಅಂತ ಹಾಕಿ, ten K. Cake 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 cake. Guys, ಕೇಕನ್ನ ಈಗ ಒಂದು ನಿಮಿಷ ಫ್ರಿಡ್ಜಿಗೆ ಫ್ರಿಡ್ಜಿಗೆ ಇಡೋಣ ನಮ್ಮಪ್ಪ ಬರೋವರೆಗೂ. ಆಮೇಲೆ ನಮ್ಮಪ್ಪ ಬಂದ ಮೇಲೆ ಒಟ್ಟಿಗೆ ಕಟ್ ಮಾಡೋಣ. ಆ್ಯಕ್ಚುಲಿ ಇವಾಗ ಸ್ವಲ್ಪ ಓಪನ್ ಮಾಡಿದೆ, ನಮ್ಮ ಅಮ್ಮಂಗೆ ತೋರಿಸ್ದೆ ಯಾವುದು ಕೇಕ್ ಅಂತ. ನಮ್ಮ ಅಮ್ಮಂಗೆ ಏನು ಗೊತ್ತಾ, ಇಂಥ ನಾರ್ಮಲ್ ಕೇಕೆಲ್ಲ ಜಾಸ್ತಿ ಇಷ್ಟನೇ ಪಡಲ್ಲ. ಆ, ಇದು ಐ ಬ್ಯಾಕೋದು ಐಸ್ ಕ್ರೀಮ್ ವಿತ್ ಕೇಕ್ ಬರುತ್ತಲ್ಲ. ಆ್ಯಕ್ಚುಲಿ ನಮ್ಮ ಮನೇಲಿ ಬರ್ತಡೇ ಆಗಲಿ, ಒಟ್ನಲ್ಲಿ ಏನೋ ಒಟ್ನಲ್ಲಿ ಕೇಕ್ ಏನಾದ್ರು ಕಟ್ ಮಾಡೋದಾರೆ ಜಾಸ್ತಿ ನಾವು ಅದನ್ನೇ ತರ್ಸೋದ, ಐ ಬ್ಯಾಕು ಅದು. ಗೈಸ್, ಹಂಗಂತ ಲಾಸ್ಟ್ ವ್ಲಾಗಿಗೆ ಕಮೆಂಟ್ ಹಾಕಿದ್ರಿ, ಬ್ರೋ ಚಾರ್ಲಿನ ಕರ್ಕೊಂಡೋಗಿ ಅಂತ. ಆ್ಯಕ್ಚುಲಿ ಇವತ್ತು ಸಂಜೆ ಬಂದು ಕರ್ಕೊಂಡು ಹೋಗೋಣ ಅಂದ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಅಪ್ಪನೇ ಬೇಗ ಕರ್ಕೊಂಡು ಹೋಗಿದ್ರಂತೆ ಆಸ್ಪತ್ರೆಗೆ. ನೋಡಿ, ಇಲ್ಲಿ ನಮ್ಮ ಚಾರ್ಲಿ ಇಲ್ಲ ಅವನು. ಓನು ಚಾರ್ಲಿ ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದ. ಒಂದು ಶೀಟಲ್ಲ, ಇನ್ನೂ ಒಂದು ಏಳೋ ಎಂಟೋ ಇರಬೇಕು.
ಒಂದು ಶೀಟಲ್ಲಿ ಫುಲ್ ಇದೆ, ಎರಡು ಮಾತ್ರ ಇಲ್ಲಿ ಖಾಲಿ.
ಕರೆಕ್ಟ್, ಅವ್ರು ಟೋಟಲ್ ಕೊಟ್ಟಿದ್ದು ಎರಡು ಶೀಟ್ ಅಲ್ವಾ? ಹ್ಞೂ. ಆಮೇಲೆ ಅವ್ರೇನೋ ಮತ್ತೇನೋ ಟ್ಯಾಬ್ಲೆಟ್ ಏನೋ ಕೊಡ್ಲಿಲ್ವಂತೆ, ಬರೀ ಒಂದು ಇಂಜೆಕ್ಷನ್ ಹಾಕಿ ಕಳ್ಸಿದ್ರಂತೆ.
ಎಲ್ಲ ಮಗನೇ ಮಗನೇ.
ಏನಿಲ್ಲ ಗೈಸ್, ಕರೆಕ್ಟಾಗಿ ಫ್ರಿಡ್ಜಿಗೆ ಐಸ್ ಕ್ರೀಮ್ ಇಟ್ಟೆ. ಅಷ್ಟೊತ್ತಿಗೆ ನಮ್ಮ ಅಪ್ಪನೂ ಬಂದ್ಬಿಟ್ರು. ಅಲ್ಲ, ಐಸ್ ಕ್ರೀಮ್ ಅಂತಿದ್ದೀನಿ, ಕೇಕು. ಏನಕ್ಕೆ ಕೇಳಿ ಕೇಕು?
ಇದು ಅದೇ ಟೆನ್ ಕೆ ಆಗಿರೋದಕ್ಕೆ.
ಹ್ಞೂ, ಅದಕ್ಕೆ.
ಕುಯ್ದಾಯ್ತಾ?
ಇಲ್ಲ, ನೀವು ಬರಲಿ ಅಂತೇನೆ. ಏನಾಗ?
ಏನಂತೀರ, ಕೋಳಿನ ಕುರಿನ?
ಇದಾಯ್ತಾ ನನಗೆ ಕಟ್ ಮಾಡಿದ್ರ ಅಂತ.
ಏ ಮಾಮೂಲಿ ಮಾತಾಡ್ತೀವಲ್ಲ. ಹ್ಞೂ
ಅದು ನೀವೇನ ಟೀ ಏನಾರು ಕುಡಿತೀರಾ?
ಹ್ಞೂ, ಈಗಲೇ ತಡಿ, ಒಂದು ಹತ್ತು ನಿಮಿಷ ಕಳೀಲಿ. ಈಗ ಬಂದಿದ್ದು ಪಪ್ಪ
ಒಂದು ಎಂಟು ಎಂಟೂವರೆ ಅಷ್ಟೊತ್ತಿಗೆ ಕಟ್ ಮಾಡೋಣ ತಾಳವ ಅಲ್ವಾ?
ಹ್ಞೂ ಸರಿ ಸರಿ.
ಬತ್ತಿದ್ದಂಗೆ ಶುರು ಮಾಡ್ತಾನೆ ನನ್ನ ಮಗನ.
ಅಲ್ಲ, ನೀನು ಹೇಳ್ದಲ್ಲ ನಂಗೆ ಕೇಕ್ ತಿನ್ನಂಗಾಗೈತೆ ಅಂತ, ಅದಕ್ಕೆ.
ನಾನು ನಿಂಗೆ ಗೊತ್ತು ತಾನೆ, ನಾವು ಕೇಕಿಗೂ ನಮಗೂ ದೂರ.
ಯಾಕೆ?
ನಾನು ಎಲ್ಲಿ ತಿಂತೀನಿ ಅದು? I baking ಆದ್ರೆ ಒಂಚೂರು ತಿಂತೀನಿ, ಐಸ್ ಕ್ರೀಮ್ ಅಲ್ವಾ ಅಂತ.
ಹ್ಞೂ, ಇದು ಮಾಮೂಲಿ ಕೇಕ್. ಹೌದಾ?
ಮಾಮೂಲಿ ಕೇಕೆ ತಂದೆ ಇರಲಿ ಅಂತ.
ಹೌದಾ, ಇರಲಿ ತಗೋ. ಹ್ಞೂ ಹ್ಞೂ
ಅಮ್ಮ, ಇದು ಕನ್ನಡಿ ಹೊಡೆ ಸ್ಪ್ರೇ ಅಲ್ಲ, ಅದೇ ಇದು ವಾಷಿಂಗ್ ಮಷಿನ್ಗೆಲ್ಲ ಇದು ಮಾಡ್ತೀಯಲ್ಲ,
ವಾಷಿಂಗ್ ಮೆಷಿನ್ ಅಲ್ಲ, ಫ್ರಿಡ್ಜ್ಗೆ.
ಫ್ರಿಡ್ಜಿಗೆ.
ಅದು
ಹಾಂ,
ಮೊನ್ನೆ ಕ್ಲೀನ್ ಮಾಡಿದ್ದೆ ನಾನು ಮತ್ತೆ.
ಏ ನೋಡಿಲ್ಲ,
ಹ್ಞೂ ಅಮ್ಮ, ನಾನು ಮಾಡಿದ್ದೆ ಮೊನ್ನೆದೆಲ್ಲ ಮಾಡಿದಾಗ.
ಅದು ಅವತ್ತು. ಗೈಸ್, ನಮ್ಮಮ್ಮ ಮಿರರ್ ಎಲ್ಲ ಒರ್ಸಿದ್ರು. ಇವಾಗ ನೋಡಿ ಎಷ್ಟು ಕ್ಲೀನಾಗಿ ಎಷ್ಟು ಸಖತ್ತಾಗಿ ಕಾಣ್ತೈತೆ ಅಂತ ಅಲ್ವಾ ಗೈಸ್? ಆ್ಯಕ್ಚುಲಿ ಇವಾಗ ನನ್ನ ಟ್ರೈಪಾಡ್ ಬೇರೆ ಇಲ್ಲೇ ಮೇಲ್ಗಡೆ ಮನೇಲೇ ಬಿಟ್ಟಿದ್ದೆ. ಈಗ ಅದನ್ನ ತಗೊಬರೋಣ ಅಂತ ಈಗ ಹೋಯ್ತಿದ್ದೀನಿ. ಹಾಂ ಹಾಂ ಹಾಂ, ಅಯ್ಯ ಏನಪ್ಪ ಇದು? ರಾಘು
ಎಲ್ಲಿದ್ದೆ?
ಮನೆ
ಪಬ್ಜಿ
ಆಡೋಣ ಆಡೋಣ.
ಬಾ ಮತ್ತೆ.
ಹಾಂ ಗೈಸ್, ನಮ್ಮ ರಾಘು ಪಬ್ಜಿ ಆಡಕ್ಕೆ ಕರೀತವನೆ, ಏನಂತೀರಾ?
ಹ್ಞೂ, ನೀನು
ಇಲ್ಲ, ಲೈವ್ ಸ್ಟ್ರೀಮ್ ಮಾಡೋದಾ?
ಮಾಡು.
ಸರಿ, ಒಂದು ಚಾನಲಿಗೆ ನೇಮ್ ಮಾಡೋಣ ಬಿಡು, ರಾಗಪ್ಪ ಗೇಮಿಂಗ್ ಅಂತ ಇಡೋಣ.
ಮತ್ತೆ ಹೇಳ್ತಾರದು ಹೋಗ್ ಕುಳ್ಕೊ ಅಲ್ಲಿ. ಹ್ಮ್ ಭೀಮಪ್ಪ.
ಸರಿ ತಡಿ, ಬಂದ್ ತಡಿ ಬಂದೆ ತಡಿ. ಗೈಸ್, ನಮ್ಮ ಮನೆ ಮೇಲ್ಗಡೆ ಮನೆಗೆ ಏನಾದರೂ ನೀವು ಬಂದ್ಬಿಟ್ರೆ ನೋಡಿ ಇಲ್ಲಿ ಹೆಂಗೆ ಕಾಣುತ್ತೆ ಅಂದರೆ, ಓ ಯಾವುದೋ ಈ ಟಿಕ್ ಟಾಕರ್ ಮನೆಗೆ ಬಂದಿದ್ದೀರ ಅನ್ನಂಗೆ ಫೀಲ್ ಆಗುತ್ತೆ. ಯಾಕೆಂದರೆ ಇಲ್ಲೆಲ್ಲ ಬ್ಲ್ಯಾಕ್ ಸ್ಕ್ರೀನು, ಈ ರಿಂಗ್ ಲೈಟ್, ಟ್ರೈಪಾಡ್ ಎಲ್ಲ ಇರ್ತದ, ಏನೋ ಒಂಥರ ಖುಷಿ. ಇದೆಲ್ಲ ನೋಡಿದಾಗ ವಿಡಿಯೋ ಮಾಡ್ತೀನೋ ಬಿಡ್ತೀನೋ ಒಟ್ನಲ್ಲಿ ಇದೇನೋ ಇದು ನೋಡೋ ಒಂಥರ ಏನೋ ಖುಷಿ ಆದಂಗೆ. ನೋಡಿ, ಇದೇ ಟ್ರೈಪಾಡು, ಅದೇ ಮೊನ್ನೆ ತರಿಸಿದ್ನಲ್ಲ, ಇಲ್ಲೇ ಇಟ್ಟಿದ್ದೆ. ಬಟ್ ಕೆಳಗಡೆ ಮನೆಗೇನು ತಗೊಂಡೇನು ಹೋಗಿರಲಿಲ್ಲ.
ಎರಡು ಕೈ ಹಿಡಿತೀನಿ, ಒಂದು ಅಣ್ಣಂದು ಒಂದು ನಂದು. ಹಾಂ, ಉಯ್.
ಹ್ಯಾಪಿ ನಮ್ಮ ಅಮ್ಮ ಹ್ಯಾಪಿ ಬರ್ತ್ಡೇ ಅಂತಾರೆ
ಟೆನ್ ಕೆಗೆ.
ಟೆನ್ ಕೆಗೆ. Guys, thank you so much guys. Instagram ಅಲ್ಲಿ ನಮ್ದು ಅಂತೂ ಫೈನಲ್ ಆಗಿ ಫಾಲೋವರ್ಸ್ ಟೆನ್ ಕೆ ಆಗಿದೆ. ನಿಮಗೆ ಏನ್ ಅನ್ಸುತ್ತೆ ಪಾಪ?
ಇನ್ಸ್ಟಾಗ್ರಾಮ್ ಅಭಿಮಾನಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು.
ನೀನ್ ಹೇಳು.
ತುಂಬ ಖುಷಿ ಆಯಿತು ಮಗನೇ.
ನಂಗೆ ಖುಷಿ ಆಯಿತು.
ಅದರಲ್ಲೂ ಮತ್ತೆ ಬೇಗ ಆಗಿದೆ, ಟೆನ್ ಕೆ ತುಂಬ ಬೇಗ ಆಯಿತು.
ಹೌದು,
ಜನ ತುಂಬ ಪ್ರೀತಿ ತೋರಿಸಿದ್ದಾರೆ, ಅವ್ರಿಗೆ ಅಭಿನಂದನೆಗಳು.
thank you so much guys. ಈಗ ಬನ್ನಿ, ಈಗ ಕೇಕನ್ನ ತಿನ್ನೋಣ, ಕಟ್ ಮಾಡಿ ಕೇಕನ್ನ.
ನಡಿ.
ಹ್ಞೂ ಸಾಕು ಬಿಡು.
ಏ ನೀನಾ
ನೀನು ಯಾವಾಗಲೂ ನಾನು ಕೇಕ್ ತಿನ್ನಲ್ಲ, ಜಾಸ್ತಿ ಯಾಕೆ ಬಾಯಿಗೆ ಹಾಕ್ತೀಯ?
ತಿನ್ಲಿ ಅಂತ.
ಹ್ಞೂ.
ಗೈಸ್, ಬ್ಯಾಕ್ಗ್ರೌಂಡನ್ನ ಇಗ್ನೋರ್ ಮಾಡಿ. ಈಗ ಸ್ವಲ್ಪ ಒಂದೆರಡು ಮಾತು ನನ್ನ ಇನ್ಸ್ಟಾಗ್ರಾಮು ಬಗ್ಗೆ ಮಾತಾಡೋಣ ಅಂತ. ಆಕ್ಚುಲಿ ನಂಗೆ ಏನು ಐಡಿಯಾ ಏನು ಇರಲಿಲ್ಲ ಗುರು, ಅಂದ್ರೆ ಈ ತರ ರೀಲ್ಸ್ ಎಲ್ಲ ಮಾಡೋಣ ಅಂತ ನಂಗೆ ಏನು ಐಡಿಯಾನೇ ಇರಲಿಲ್ಲ. ಕರೆಕ್ಟಾಗಿ ಎರಡು ತಿಂಗಳು ಹಿಂದೆ ಸುಮ್ಮನೆ ಹಂಗೆ ನಾರ್ಮಲ್ ಆಗಿ ನಾನು ಮತ್ತೆ ನಮ್ಮಮ್ಮ ಒಂದ್ ಹಂಗೆ ಕಾಮಿಡಿ ರೀಲ್ಸು ಮಾಡಿಬಿಟ್ಟು ಬಿಟ್ವಿ. ಅದು ಸ್ವಲ್ಪ ಸುಮಾರು ಜನ ಲೈಕು ಮಾಡಿದ್ರು, ಸುಮಾರು ಜನ ಮತ್ತೆ ಶೇರು ಮಾಡಿದ್ರು, ಮತ್ತೆ ಸೊ ಅದಕ್ಕೆ ಚೆನ್ನಾಗೂ ವ್ಯೂಸ್ ಬಂತು. ಆಮೇಲೆ ನಾನು ಅದೇ ಅನ್ಕಂಡೆ, ಈ ತರದ್ದು ನಮ್ ಜನರು ಇಷ್ಟಪಡ್ತಾರಲ್ಲ ಅನ್ಬಿಟ್ಟು ನಾನು ನಮ್ಮಮ್ಮ ಒಟ್ಟಿಗೆ ಒಂದು ಇದೇ ತರ ಜನರಿಗೆ ಒಂದೊಂದು ಕಂಟೆಂಟ್ ಕೊಡೋಣ, ಕಾಮಿಡಿ ತರದ ಕಂಟೆಂಟ್ ಕೊಡೋಣ ಅಂತ ಆ, ಅನ್ಕಂಡ್ವಿ. ಸೊ ಅಂತೂ ಫೈನಲ್ ಆಗಿ ನನಗೆ ತಲೆಗೆ ಬಂದಿದ್ದು ಮತ್ತೆ ನಮ್ಮ ಮನೇಲಿ ಅದು ಇದು ನಡೀತಾನೆ ಇರುತ್ತೆ ಅದೆಲ್ಲ, ಅದನ್ನೇ ಮತ್ತೆ ರೀಸ್ಕ್ರಿಪ್ಟ್ ಮಾಡಿ, ರೀಸ್ಕ್ರಿಪ್ಟ್ ಅಂತಿದ್ದೀನಿ, ಮತ್ತೆ ಅದನ್ನ ಕ್ಲೀನಾಗಿ ಸ್ಕ್ರಿಪ್ಟ್ ತರ ಅದು ಇದು ಡೈಲಾಗ್ ಏನೇನೋ ಬರ್ದಿ ನಾನು ನಮ್ಮ ಅಮ್ಮಂಗೆ ಹಿಂಗ್ ಹಿಂಗ್ ಹೇಳ್ತಿದ್ದೆ, ಅಮ್ಮ ಹಿಂಗ್ ಹಿಂಗ್ ಮಾಡೋಣ, ಹಿಂಗ್ ಹಿಂಗ್ ಚೆನ್ನಾಗಿರುತ್ತೆ ಅಂತ. ಆಮೇಲೆ ರೀಲ್ಸ್ ಎಲ್ಲ ಮಾಡಿ ಆಮೇಲೆ ಅಪ್ಲೋಡ್ ಮಾಡ್ತಿದ್ದೆ. ಒಟ್ನಲ್ಲಿ ಹಿಂಗೆ ಗೈಸ್ ಸಪೋರ್ಟ್ ಮಾಡ್ತೀರಿ. ಸುಮಾರು ಜನ ಇನ್ಸ್ಟಾಗ್ರಾಮ್ ಇಂದ ನನ್ನ ಯೂಟ್ಯೂಬ್ ವ್ಲಾಗ್ಸ್ಗಳು ಡೈಲಿ ನೋಡ್ತೀರಾ, ಹಿಂಗೆ ಡೈಲಿ ಸಪೋರ್ಟ್ ಮಾಡಿ, ಜೊತೆಗೆ ಇನ್ಸ್ಟಾಗ್ರಾಮ್ ಅಲ್ಲೂ ಸಪೋರ್ಟ್ ಮಾಡಿ. Thank you. Guys, cake ಎಲ್ಲ ತಿಂದಾದ್ಮೇಲೆ, ಅಲ್ಲ ಸಾರಿ, ಕಟ್ ಮಾಡಾದ್ಮೇಲೆ ಸುಮಾರು ಹೊತ್ತಾದ್ಮೇಲೆ ಇವಾಗ ನಮ್ಮಮ್ಮ ಊಟಕ್ಕೀಗ ರೆಡಿ ಮಾಡೋರೆ. ಊಟ ಅದೇ ನೆನ್ನೆದು ಸಾಂಬಾರು, ಯಾವ್ದಿತ್ತು ಕಾಳು?
ಮಳೆ ಹುಳಿ ಕಾಳು.
ಮಳೆ ಹುಳಿ ಕಾಳು. ನೆಂಚಕ್ಕೆ ಆ್ಯಕ್ಚುಲಿ ಮೊಟ್ಟೆ ಮಾಡ್ತೀನಿ ಅಂದರು, ಬಟ್ ನಾನೇ ಬೇಡ ಮಾವಿನ ಹಣ್ಣೆ ಇರಲಿ ಅಂತ ಮಾವಿನ ಹಣ್ಣೆ ಕಟ್ ಮಾಡಿಸ್ಕೊಂಡೆ.
ತುಪ್ಪನೂ ಬೇಡ.
ಬೇಕಿದ್ರೆ ಮಾವಿನ ಹಣ್ಣು ಸೀಸನ್ ಮುಗ್ದಾದ್ಮೇಲೆ ಮೊಟ್ಟೆ ತಿಂದರೆ ಚಂದ.
ಇನ್ನೇನು ಸೀಸನ್ ಕಮ್ಮಿ ಆಯ್ತಲ್ಲ.
ಹ್ಞೂ ನಿನ್ನೆ ಊಟ ಎಲ್ಲ ಮಾಡಿಬಿಟ್ಟು ಮಲ್ಕೊಬಿಟ್ಟೆ. ನಾಳೆ ಬೆಳಗ್ಗೆದ್ದು ವ್ಲಾಗ್ ಎಡಿಟ್ ಮಾಡೋಣ ಅಂತ ಅಂತೂ ಫೈನಲ್ ಆಗಿ ವ್ಲಾಗ್ ಎಲ್ಲ ಎಡಿಟ್ ಆಯಿತು ಗೈಸ್. ಇನ್ನೇನು ಈಗ ಅಪ್ಲೋಡ್ ಎಲ್ಲ ಮಾಡಬೇಕು. ಗೈಸ್, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಸೂಪರ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching.